ಗಾಡಿ ಇಲ್ಲೇ ನಿಲ್ಸಪ್ಪಯ್ಯ, ನಾಳೆಗೀಗ ಐತೆ ಸಂತೆ ನೋಡಿ. ಇವತ್ತ ಜನ ಎಲ್ಲ ಎಷ್ಟೊಂದು ತುಂಬಿದಾರೆ. ಇಲ್ಲೇ ನಿಲ್ಸ್, ಯಾವಾಗ ಇಳಿತೀನೇನೋ ಅನ್ಸ್ಬಿಟ್ಟೈತಿ ಗಾಡಿ ಮೇಲೆ. ಏಯಪ್ಪ, ಸಾಕಾಗ್ಬಿಡ್ತು. ಏನು ಗಾಡಿನಪ್ಪ, ಏನು ಅನ್ಕುಂದ್ರಾಗ ಸೀಟ್ ನೆಟ್ಟಗಿಲ್ಲ, ಏನಿಲ್ಲ, ಇಷ್ಟ ಎತ್ತರ ಇರ್ತೈತೆ ಎಲ್ಲಾರ. ನಿಲ್ಸ್ ನಿಲ್ಸ್, ಇಲ್ಲೇ ನೆರಳಾಗ ಎಲ್ಲಾದ್ರೂ ನಿಲ್ಸ್ಬೋ.
ಈ ಬಿಸ್ಲಾಗೆಲ್ಲ ಅಡ್ಡಾಡ್ಕೊಂತ ಸಂತೆ ಮಾಡ್ತೀಯಮ್ಮ, ಏನೇನು ಬೇಕು ಹೇಳ, ಅಲ್ಲಿ ನಿಲ್ಲಿಸ್ತೀನಿ, ತಗೊಳ್ಳುವಂತೆ ನೀನು.
ಏನ ಈ ಗಾಡಿ ತಗೊಂಡೋಗಿ ಸಂತೆ ಮಾಡೋದು? ಅಯ್ಯಯ್ಯಪ್ಪ, ಬೇಡಪ್ಪ ಮಾರಾಯ, ಮೊದಲು ಇಳ್ಸ್ ನನ್ಗೆ. ಮನೆಯಿಂದ ಇಲ್ಲಿ ಮಠ ಬರೋವರೆಗೂ ಸೊಂಟ ಎಲ್ಲ ಹೋಗ್ಬಿಡ್ತು ನನ್ಗೆ. ಇಳ್ಸ್. ಏನು ಸೀಟ್ ನೆಟ್ಟಗಾಯ್ತಾ ಏನಿದು ಇಷ್ಟು ಉಬ್ರ ಎಲ್ಲಾರ? ಅಬ್ಬಬ್ಬಬ್ಬ, ಇಂಥ ಗಾಡಿ ಯಾಕೆ ತಗೋತಾರ ಏನಪ್ಪಯ್ಯ? ಹ್ಞೂ, ಇಳ್ಸ್ ನನ್, ಅಲ್ಲೇ ಎಲ್ಲಾದ್ರೂ ನೆರಳಾಗ ನಿಲ್ಸ್ಬೋ.
<laughs> ಅಮ್ಮ ಅಮ್ಮ, ಇಂಥ ಗಾಡಿಗಳು ಎಲ್ಲ ಟ್ರೆಂಡಿಂಗ್ ಇವು, ಸ್ಟೈಲಿಶ್ ಆಗಿ ಹೊಡಿಬೇಕಂತ ತಗೋತಾರಷ್ಟೇ. ಮತ್ತು ನಾನು ತಗೋಬೇಕಂದ್ರೆ ಇಂಥ ಗಾಡಿನ ತಗೋತೀನಮ್ಮ.
ಇಂಥ ಗಾಡಿ ತಗೊಂಡು ಏನು ಮಾಡ್ತಿ? ಬೇಡಪ್ಪಯ್ಯ. ಏನು ಹಿಂದ್ಗಡೆ ಒಬ್ರು ಹೆಚ್ಚಿಗೆ ಕುಂದ್ರಂಗಿಲ್ಲ ಬಿಡಂಗಿಲ್ಲ, ಒಬ್ಬೊಬ್ರ ಕುತ್ಕೊಂಡು ಹೋಗ್ಬೇಕು. ಆಮೇಲೆ ನೀನು ಗಂಗಾ ಅಷ್ಟ ಅಡ್ಡಾಡ್ಬೇಕು ನೋಡು. ನಾವೇನು ಬರಂಗಿಲ್ಲ ಬಿಡಂಗಿಲ್ಲ, ನಾವೇನು ಮಕ್ಕಳನ್ನ ಹತ್ಸ್ಕೊಂಡು ಹೋಗಂಗಿಲ್ಲ. ಎಲ್ಲ ಹತ್ಕೋತಿ ಇದ್ರಲ್ಲಿ ನೋಡು, ಮುಂದ್ಗಡೆನೂ ಅಷ್ಟು ಉಬ್ರ ಐತೆ, ಹಿಂದ್ಗಡೆನೂ ಇಷ್ಟು ಉಬ್ರ ಐತೆ, ಎಲ್ಲಿ ಹತ್ತಕ್ಕೆ ಜಾಗನೇ ಇಲ್ಲ. ಬೇಡ ಬೇಡ, ಈ ಥರ ಗಾಡಿ ತಗೊಳ್ಳೋದು ಬೇಡ. ಒಂದೊಂದು ಗಾಡಿ ಮೇಲೆ ಮೂವರು ಮೂವರು ಹೋಗ್ಬೋದು ಅಂತ ಗಾಡಿ ತಗೋ.
ಒಟ್ಟಿನಲ್ಲಿ ಎಲ್ಲರಿಗೂ ಹತ್ತಿಸ್ಕೊಂಡು ಹೊಡಿಯುವಂಥ ಗಾಡಿ ಬೇಕು ನಿನ್ಗೆ.
ಹ್ಞೂನಪ್ಪಯ್ಯ.
<laughs> ಆ ಥರ ಗಾಡಿ ಯಾವುದು ಮಾರ್ಕೆಟಿಗೆ ಬಂದಿಲ್ಲ ಬಿಡಮ್ಮ, ಸುಮ್ಮನೆ ಕಾರ್ ಗಾಡಿ ತಗೊಂಡ್ಬಿಡೋಣಂತ.
ಹ್ಞೂ ತಗೋ ಅಪ್ಪಯ್ಯ, ನಿನ್ಗೆ ಏನು ಇಷ್ಟ ಆಗ್ತೈತೆ ಎಲ್ಲ ತಗೋ. ಈ ಥರದ್ದು ಗಾಡಿ ತಗೋ. ನೀನು ಗಂಗಾ ಅಡ್ಡಾಡಕ್ ಬೇಕಿದ್ರೆ ನಾನೇನು ಬೇಡ ಅನ್ನಲ್ಲ, ಆದ್ರೆ ನಾನು ಮಾತ್ರ ಇಂಥ ಗಾಡಿ ಮೇಲೆ ಎಲ್ಲೆಲ್ಲೂ ಬರಲ್ಲಪ್ಪಯ್ಯ ಅಂತ ಹೇಳಾತೀನಿ.
ಏನು ಗೊತ್ತೇನಮ್ಮ, ಯುಗಾದಿ ಹಬ್ಬಕ್ಕೆ ನಾನು ಏನೋ ಒಂದು ಹೊಸದು ಮನೆಗೆ ತೊಗೊಂಡು ಬರ್ಬೇಕಂತಿದ್ದೀನಿ. ಆದ್ರೆ ನೀನು ಒಪ್ಪಿಗೆ ಇದ್ರೆ ತೊಗೊಂಡು ಬರ್ತೀನಿ, ಇಲ್ಲ ಅಂತಂದ್ರೆ ಬೇಡ.
ಏನದು?
ಅದನ್ನು ನಾನು ಈಗ ಹೇಳಿದ್ರೆ ಸರ್ಪ್ರೈಸ್ ಹೆಂಗಾಗುತ್ತೆ ಹೇಳು? ತೊಗೊಂಡು ಬಂದಮೇಲೆ ಹೇಳ್ತೀನಿ. ನಾನು ತಗೋಬೇಕಾ ಬೇಡ ಅಂತ ಅಷ್ಟೇ ಕೇಳಿದ್ದೆ. ನಿನ್ಗೆ ಒಪ್ಪಿಗೆ ಇದ್ದರೆ ತೊಗೊಂಡು ಬರ್ತೀನಿ.
ಹ್ಞೂ ತಗೊಂಡ್ ಬಾ ಅಪ್ಪಯ್ಯ, ನಿನ್ನ ಇಷ್ಟನ ನನ್ನ ಇಷ್ಟ, ನೀನೇನು ತಗೊಂಡ್ ಬಂದ್ರು ನಾನೇನಿಲ್ಲ ಅನ್ನಲ್ಲ, ತಗೊಂಡ್ ಬಾ. ಗಾಡಿ ಎಲ್ಲಾದ್ರೂ ನೆರಳಾಗ ನಿಲ್ಸ್ಬಾ ಹೋಗಪ್ಪಯ್ಯ, ಇಳಿತೀನಿ ಇರು ನಾನು.
<laughs> ಇಷ್ಟು ಹೇಳ್ದೆ ಅಲ್ಲ, ಅಷ್ಟೇ ಸಾಕು ನಾನು. ಹ್ಞೂ, ಗಾಡಿ ನೆರಳಾಗ ನಿಲ್ಸಿ ಬರ್ತೀನಿ, ಇಲ್ಲೇ ನೆರಳಾಗ ನಿಂತ್ಕೊ ಬರ್ತೀನಿ ನಾನು.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತೀನಿ. ನಾವು ಆರಾಮದೇವಿ ನೋಡ್ರಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ವಾಯ್ಸ್ ಪರವಾಗಿಲ್ರಿ, ಸ್ವಲ್ಪ ಬರ್ತಾ ಐತೆ ನೋಡ್ರಿ. ಇವತ್ತು ನಾನು ನನ್ನ ಮಗ ಸಂತೆಗೆ ಬಂದೀವ್ರಿ. ಸಂತೆ ನಾಳೆ ಐತೆ, ಆದ್ರೆ ನೋಡ್ರಿ ಜನ ಎಷ್ಟೊಂದಿದ್ದಾರೆ. ಬರ್ರಿ, ನಾನು ಹೇಗೆ ಸಂತೆ ಮಾಡ್ತೀನಿ ಏನಂತ ನಿಮ್ಗೆ ತೋರಿಸ್ತೀನಿ. ನಿನ್ನೆ ವಿಡಿಯೋಕ್ಕೆ ಭಾಳ ಮಂದಿ ಒಳ್ಳೆ ಒಳ್ಳೆ ಕಮೆಂಟ್ನ ಹಾಕಿದ್ದೀರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಲ್ಲಿ ಇರುವ ಎಲ್ಲ ವಿಡಿಯೋಸ್ಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಬರ್ರಿ, ವಿಡಿಯೋನ ಮುಂದುವರ್ಸೋಣ. ಬಾರಪ್ಪಯ್ಯ, ಒಂದು ಟೋಪಿನಾದ್ರೂ ತೊಗೊಂಡು ಬರ್ಬೇಕಿಲ್ಲ, ಎಷ್ಟು ಬಿಸಿಲೈತೆ ನೋಡು.
<laughs> ಇರ್ಲಿ ತಗೊಳಮ್ಮ, ಅಷ್ಟೇನು ಬಿಸಿಲು ಅನ್ಸತ್ತಿಲ್ಲ ನನಗೆ, ಕೊಡಿಲ್ಲ ಅದು ಬ್ಯಾಗ್.
ಇರ್ಲಿ ಬಾರಪ್ಪಯ್ಯ, ಅದೇನು ಖಾಲಿ ಬ್ಯಾಗ್ ಐತೆ, ವಜೆ ಇಲ್ಲ, ಹೋಗೋಣ ಬಾ.
ಏನು ಬಿಸ್ಲೈತಪ್ಪ ಇದು. ಕಲ್ಲಂಗಡಿ ಹಣ್ಣು ಕೇಳೋನಿದ್ರೆ ಹೆಂಗಪ್ಪ ಕಲ್ಲಂಗಡಿ ಹಣ್ಣು?
ಹ್ಞೂ, ತಗೊಳ್ರಿ ಅಕ್ಕಾರೆ, 30 ರೂಪಾಯಿ ಒಂದು ಹಾಕೊಳ್ರಿ. ಮೂರು ತಗೊಳ್ರಿ, 20 ರೂಪಾಯಿ ಒಂದು ಹಾಕೊಡ್ತೀನಿ ಬೇಕಿದ್ರೆ.
ಮೂರು ತಗೊಂಡು ನಾನೇನು ಮಾಡಲಿ? ಒಂದು ಹೇಳು, ಎಷ್ಟ ಕೊಡ್ತಿ?
ನೀವು ಒಂದು ಕಲ್ಲಂಗಡಿ ಅಂತ ತಗೊಂಡ್ರಿ ಅಂತಂದ್ರೆ 30 ರೂಪಾಯಿ ರೀ ಅಕ್ಕಾರೆ. ಎರಡು ತಗೊಂಡ್ರಿ ಅಂತಂದ್ರೆ 20 ರೂಪಾಯಿ ಹಾಕೊಡ್ತೀನಿ, ತಗೊಳ್ರಿ.
ಹ್ಞೂ ಹ್ಞೂ ಅದೇನು ಎರಡು ತಗೊಂಡ್ರೆ 20 ರೂಪಾಯಿ, ಒಂದು ತಗೊಂಡ್ರೆ 30 ರೂಪಾಯಿ? ಬೇಡ ಬೇಡ, ಬಾರಪ್ಪ ಮುಂದೆ ಬಾ.
ಅಕ್ಕಾರೆ, 20 ರೂಪಾಯಿಗೆ ಹಾಕೊಡ್ತೀನಿ, ತಗೊಬರ್ರಿ.
ಬೇಡ ಬೇಡ, ಬರ್ತೀನಿ ಇದ್ರ. ಈಗ ಅದ್ರ ಬಂದಿದ್ದೀವಿ, ನೋಡೋಣ ಮುಂದೆ ಹೆಂಗೆ ಹೆಂಗೆ ಇದಾವೆ ಏನೋ ರೇಟ್. ಮತ್ತೆ ಇಲ್ಲಿ ಹೆಚ್ಚಿಗೆ ತಗೊಂಡ್ರೆ ಅಲ್ಲಿ ಕಡಿಮೆಗಿದ್ರೆ ಬೇಡ ಬೇಡಪ್ಪ, ಹೋಗೋಣ.
ನೀವು ಸಂತೆ ಎಲ್ಲ ಅಡ್ಡಾಡಿದ್ರು ಅದೇ ರೇಟ್ ಇರ್ತೈತಿ, ಇಲ್ಲೇ ತಗೊಬರ್ರಿ ಅಕ್ಕಾರೆ.
ಹ್ಞೂ, ಬರ್ತೀವಿ ಇರು. ಈರುಳ್ಳಿ ಆಲೂಗಡ್ಡೆ ಹೆಂಗಪ್ಪ ಕೆಜಿ?
ಆಲೂಗಡ್ಡೆ 50 ರೂಪಾಯಿ ಅಮ್ಮ, ಈರುಳ್ಳಿ 100 ರೂಪಾಯಿ 3 ಕೆಜಿ.
ಏನ, 100 ರೂಪಾಯಿ 3 ಕೆಜಿ? ಏನನ್ನ ಈರುಳ್ಳಿ ಇಷ್ಟು ಸವಿ ಆಗಿದಾವ, ನೀನು ನೋಡಿದ್ರೆ 100 ರೂಪಾಯಿಗೆ 3 ಕೆಜಿ ಹೇಳತ್ತೆ. ಗಡ್ಡೆ ನೋಡಿದ್ರೆ ಹಳೆ ಗಡ್ಡೆ ಇದ್ದಂಗೆ ಇದಾವು. ನಮ್ಮ ಊರಾಗ ಟ್ಯಾಕ್ಸಿ ತಗೊಂಡ್ ಬರ್ತಾರಲ್ಲ, 4-4 ಕೆಜಿ 5-5 ಕೆಜಿ ಹಾಕೊಟ್ಟು ಹೋಗಿದ್ದಾರೆ. 100 ರೂಪಾಯಿಗೆ 6 ಕೆಜಿ ಮಾಡ್ಕೊಡು.
ಹ್ಞೂ, ಅವ್ರು ಕೊಡ್ತಾರಮ್ಮ, 7-8 ಕೆಜಿ ಗಟ್ಟಲೆ ಕೊಟ್ಟು ಹೋಗ್ತಾರೆ. ಬೆಳಿತಾರಲ್ಲ, ಮತ್ತೆಲ್ಲ ಕೊಟ್ಕೊಳ್ತ ಹೋಗ್ತಾವಂತ ಎಲ್ಲ ಅರ್ಸಕ್ ಬಿಡಲ್ಲ, ಏನಿಲ್ಲ, ಹಂಗಂಗ ಕೊಟ್ಟು ಹೋಗ್ತಾರೆ. ಅಲ್ಲ ಅಲ್ಲ, ಅರಿಸ್ತೀರ ನೀವು? ಅರಸಲ್ಲ. ಯಾಕೆ ಅರ್ಸಕ್ ಕೊಡಲ್ಲ ಹೇಳು? ಎಲ್ಲ ಕೊಳ್ತಿರೋ ಗಡ್ಡೆ ಇರ್ತಾವೆ. ಹೊರಗಿಂದ ಮಾತ್ರ ಎಲ್ಲ ಫ್ರೆಶ್ ಕಾಣ್ತಾವು, ಒಳಗಡೆ ಎಲ್ಲ ಕೊಳ್ತಿರೋ ಇರ್ತಾವೆ. ಅದಕ್ಕೆ ನಾವು ಆರಿಸ್ಕೊಡ್ತೀವಿ ಫ್ರೆಶ್ ಗಡ್ಡೆ. ಹಳೆ ಗಡ್ಡೆ ನೋಡು, ತಗೊಂಡೋಗಿ ನೋಡು, 2 ವಾರ 3 ವಾರ ಇಟ್ಕೊಂಡು ನೀನು ಏನೇನೋ ಆಗಲ್ಲ ಇವು ಗಡ್ಡೆ.
ನೋಡಪ್ಪ, ಲಾಸ್ಟಿಗೆ ಕೇಳ್ತೀನಿ ಒಂದು ರೇಟ್. ಕೊಡೋಂಗಿದ್ರೆ ಕೊಡು, ನಿಂಗೂ ಲಾಸ್ ಬೇಡ ಪಾಪ, ನಂಗೂ ಲಾಸ್ ಬೇಡ. 100 ರೂಪಾಯಿಗೆ 4 ಕೆಜಿ ಕೊಡ್ತೀಯಾ?
4 ಕೆಜಿ ಲಾಸ್ ಆಗ್ತೈತಮ್ಮ ನನ್ಗೆ. ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ತಗೋತೀನಿ ಅಂದ್ರೆ ಹಾಕೊಡ್ತೀನಿ ನೋಡು.
ಹ್ಞೂ, ತಗೋತೀನಿ ತಗೋ. ಆಲೂಗಡ್ಡೆ 50 ರೂಪಾಯಿ ಕೆಜಿ ಹೇಳತ್ತಿ, ನೋಡು ಕಡಿಮೆ ಮಾಡು, 30 ರೂಪಾಯಿ ಕೆಜಿ ಮಾಡು.
30 ರೂಪಾಯಿ ಬರಲ್ಲಮ್ಮ, ಇಷ್ಟು ಕಡಿಮೆ ಕೇಳಿದ್ರೆ ನಾವು ಎಲ್ಲಿ ಕೊಡ್ಬೇಕು ಹೇಳು? ಲಾಸ್ಟ್ 45 ರೂಪಾಯಿ ನೋಡು.
ಇಲ್ಲ ಇಲ್ಲ, 45 ಇಲ್ಲ ಏನಿಲ್ಲ, 40 ರೂಪಾಯಿ ಕೊಡ್ತೀನಿ ನೋಡು. ಬೆಳ್ಳುಳ್ಳಿ ಹೆಂಗೆ ಕಾಲು ಕೆಜಿ?
ಹ್ಞೂ, ಅಷ್ಟಕ್ಕೆ ಹಾಕೋ, ಫಸ್ಟ್ ಬಂದ್ವಿ ಅಂತ ಕೊಡತ್ತೀನಿ. ಬೆಳ್ಳುಳ್ಳಿ 80 ರೂಪಾಯಿ ಕಾಲು ಕೆಜಿ ಅಮ್ಮ.
ಅಬ್ಬ ಪಾಪ, 80 ರೂಪಾಯಿ ಕಾಲು ಕೆಜಿ. ಹೋದ ವಾರ ಏನೋ 40-50 ರೂಪಾಯಿ ಕಾಲು ಕೆಜಿ ತಗೊಂಡೋಗಿ ನಾನು.
ಅದು ಹೋದ ವಾರ ಅಮ್ಮ, ಒಂದೊಂದು ವಾರಕ್ಕೆ ಒಂದೊಂದು ರೇಟ್ ಇರ್ತಾವ ಮತ್ತೆ.
ಬೇಡಪ್ಪ, ಈಗ ಬೆಳ್ಳುಳ್ಳಿ ಸದ್ಯಕ್ಕೆ ಆಮೇಲೆ ನೋಡೋಣ. ಈರುಳ್ಳಿ ಆಲೂಗಡ್ಡೆ ಒಂದು ತೂಕ ಮಾಡಿ. ನಿಂಬೆಹಣ್ಣು ಹೆಂಗಪ್ಪ ಇವು?
ತಗೋಬರ್ರಿ ಅಕ್ಕರೆ, ಈ ಪುಟ್ಟಿಲಿರೋ 20 ರೂಪಾಯಿಗೆ 8, ಈ ಪುಟ್ಟಿಲಿರೋ 20 ರೂಪಾಯಿಗೆ 5, ಯಾವ್ದು ಬೇಕು ತಗೋಬರ್ರಿ.
ಇವು 20 ರೂಪಾಯಿಗೆ 8, ಅವು 20 ರೂಪಾಯಿಗೆ 5. ಇವು ಸಣ್ಣ ಸಣ್ಣ ಈಟೇ ಇಟ್ಟಿದಾವ, ರಸ ಇರಲ್ಲ ಏನಿಲ್ಲ. ಅವನ್ನ 8 ಮಾಡ್ಕೊಡೋಣ.
ಹಂಗೆ ಬರಲ್ಲ ಅಕ್ಕರೆ, 20 ರೂಪಾಯಿಗೆ 8 ಕೊಡೋದು ದೊಡ್ಡದು ನಾನು. ಅಂಥದ್ರಲ್ಲಿ 20 ರೂಪಾಯಿಗೆ 8 ಕೊಡತ್ತೀನಿ, ಯಾಕೆ ರಸ ಇರಲ್ಲ? ಇಲ್ಲ ಚಾಕು ಇಟ್ಕೊಂಡು ನೋಡಿ ಕೊಯ್ ತೋರಿಸ್ಲಾ, ರಸ ಐತದ್ರಲ್ಲಿ, ಎಲ್ಲರೂ ಇದನ್ನ ಒಯ್ಯೋದು. ಅದು ಬೇಡ ಅಂತಂದ್ರೆ 20 ರೂಪಾಯಿಗೆ 5 ಮಾಡ್ಕೊಡ್ತೀನಿ ತಗೊಳ್ರಿ ಇವನ್ನ. ಇವು ಎರಡು ಬೇಡ ಅಂತಂದ್ರೆ ಅಲ್ಲಿ 30 ರೂಪಾಯಿಗೆ ಒಂದು ಗುಂಪೆ ಹಾಕಿನಿ ನೋಡ್ರಿ, ಅದ್ರಾಗೂ ಮಸ್ತ್ ಇದಾವೆ. ಏನು ಒಂದೊಂದು ಒಂದು ಸ್ವಲ್ಪ ಚುಕ್ಕಿ ಚುಕ್ಕಿ ಆಗಿದಾವ ಅಷ್ಟೇ. 30 ರೂಪಾಯಿ ಗುಂಪೆ ಹಾಕಿದ್ದೀನಿ, ಅವನ್ನ ತೊಗೊಂಡೋಗ್ರಿ.
ಇವ 30 ರೂಪಾಯಿ ಗುಂಪೆ. ಬೇಡ ಬೇಡ, ನಾನು ನೋಡಿಲ್ಲ, ಎಲ್ಲ ಮೆತ್ತಗಾಗಿದಾವೆ. ಎಲ್ಲಿ ಚುಕ್ಕೆ ಚುಕ್ಕೆ ಬಿದ್ದಿದಾವೆ, ಚುಕ್ಕೆ ಚುಕ್ಕೆ ಬಿದ್ದಿದ್ರ ಕೊಯ್ದು ಹಾಕ್ಬೋದು. ಎಲ್ಲ ಮೆತ್ತಗಾಗಿದಾವೆ, ಏನೇನು ಕೊಯ್ದ್ರ ಅನ್ನ ಎಲ್ಲ ಕೆಟ್ಟೋಗಿರ್ತೈತೆ ಅದು. ಇವು ಬೇಡ ನನಗೆ, ಕೆಟ್ಟೋಗಿರೋ ಪೆಟ್ಟೋಗಿರೋ ನಂಗೆ ಬೇಡ. ಇದ್ರಾಗ 20 ರೂಪಾಯಿಗೆ ಅವು 5 ಅನ್ನತ್ತೆ ಎಲ್ಲ, ಅವನ್ನ 8 ಮಾಡಿಕೊಡು, ತಗೋತೀನಿ.
ಇವ ನಿಂಬೆ ಅಂತ ತಗೋಬಾರಮ್ಮ, ದೊಡ್ಡವು ಇದಾವು, 40 ರೂಪಾಯಿಗೆ 10 ಬರ್ತಾವ ಬಾ.
ಹ್ಞೂ, 10 ಬರ್ತಾವಪ್ಪಯ್ಯ.
ಜೀವ ಚಿಟು ಚಿಟು ಅಂತೈತಿ ಇಲ್ಲಿ. 20 ರೂಪಾಯಿ ಕೊಟ್ಟು 5 ನಿಂಬೆ ಹಣ್ಣು ತಗೊಳಕ್ ಹಿತ್ಲಾಗ ಅದು ಗಿಡ ಐತ್ ನಮ್ದು. ಅದೇ ಯಾವಾಗ ಯಾವಾಗ ಬರ್ತೈತೋ ಏನೋ, ಇನ್ನು ಅಷ್ಟ್ರ ಮಟ್ಟ ಕೊಂಡ್ಕೊಂಡು ತಿನ್ನೋದು. ನೋಡಪ್ಪ, 20 ರೂಪಾಯಿಗೆ 8 ಕೊಡ್ತೀಯ ಇಲ್ಲ ಲಾಸ್ಟ್ ಹೇಳು. ಎಲೆ ಹೆಂಗೆ ಕಟ್ಟು?
ತಗೋಬರ್ರಿ ಅಕ್ಕಾರೆ, 20 ರೂಪಾಯಿಗೆ 5 ಮಾಡ್ಕೊಡ್ತೀನಿ. ಎಲ್ಲ 50 ರೂಪಾಯಿ ಕಟ್ ನೋಡ್ರಿ, ಕೊಡ್ಲಾ?
ಏನ 50 ರೂಪಾಯಿ ಕಟ್ಟು? ಬೇಡ ಬಿಡಪ್ಪ, ನಿಂಬೆಹಣ್ಣು ಅಷ್ಟೇ ಕೊಡು ಸಾಕು ನನಗೆ.
ಎಷ್ಟು ಕೊಡ್ತೀರಾ ಅದನ್ನಾದ್ರೂ ಹೇಳ್ರಿ ಅಕ್ಕಾರೆ. ಸುಮ್ಮನೆ ಬೇಡ ಅಂತಂದ್ರೆ ನಾವು 1000 ಹೇಳ್ತೀವಿ, ನೀವು ಕಡಿಮೆ ಮಾಡಿ ತಗೊಳಲ್ಲ. ಹಂಗೆ ಕೇಳ್ರಿ, ಒಂದು ರೇಟ್ ಕೊಡ್ತೀನಿ, ಹಾಕು ಗಿಟ್ರ ಹಾಕಿ ಕೊಡ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ ಅಂತೀನಿ.
ಹ್ಞೂ, ಕೇಳ್ತೀನಿ ತಡಿಯಪ್ಪ, ಎಲ್ಲಿ ಕೇಳ್ಬೇಕಂತ ಗೊತ್ತಾಗಿಲ್ಲ ನನಗೆ, ಅದಕ್ಕೆ ಹಂಗೆ ಹೇಳಿದ್ನಿ. 30 ರೂಪಾಯಿ ಕಟ್ ಮಾಡ್ಕೊಡಂಗಿದ್ರೆ ಕೊಡು, ಇಲ್ಲ ಅಂತಂದ್ರೆ ಬೇಡ ನನಗೆ, ನಿಂಬೆಹಣ್ಣು ಅಷ್ಟೇ ಹಾಕಿ ಹೋಗ್ತೀವಿ ನಾವು.
ಅಲ್ಲಮ್ಮ, 10 ರೂಪಾಯಿ 20 ರೂಪಾಯಿಗೋಸ್ಕರ ಅಷ್ಟೆಲ್ಲ ಚೌಕಾಶಿ ಯಾಕೆ ಮಾಡತ್ತೀಯ ನೀನು? ಪಾಪ ಅವರು ಬಿಸ್ಲಾಗ ಕೂತ್ಕೊಂಡು ಮಾರ್ತಾರ, 10 ರೂಪಾಯಿ ಸಿಕ್ಕಿದ್ರ ಅದ ಅವ್ರಿಗೆ ಪುಣ್ಯ. ಏನಾಗಲ್ಲ, 50 ರೂಪಾಯಿ ಕಟ್ ತಗೋ. ತಗೊಳ್ರಿ ಅಕ್ಕಾರಿ, ನಿಮ್ಗೇನು ಕಡಿಮೆ ಐತಿ ನೋಡ್ರಿ. ನಿಮ್ಮ ಮಗನ ತಗೋ ಅನ್ನತನಂದ್ರ ನೀವು ಯಾಕೆ ಹಿಂಜರಿ ಆತೀರಿ? ನಾವು ಒಂದು 5 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಸಿಗ್ತೈತಂತ ಬಿಸ್ಲಾಗ ಕುಂತು ಮಾರ್ತೀವಿ, ನೀವು ಬಂದು ಕಡಿಮೆ ಕೇಳ್ಬಿಡ್ತೀರಿ. ನಾವು ಮತ್ತು ಅನಿವಾರ್ಯ ಸಾಯಂಕಾಲ ಮಟ್ಟ ಎಲ್ಲ ಖಾಲಿ ಆಗಲ್ಲ ಅಂತ ನಿಮ್ಗೆ ಕೊಟ್ಟು ಹೋಗ್ಬಿಡ್ತೀವಿ. ನಮ್ಮದು ಜೀವನ ಕಷ್ಟ ರೀ ಅಕ್ಕಾರಿ, ಏನು ಮಾಡೋದು, ಜೀವನ ನಡಿಬೇಕಲ್ಲ ಅಂತ ನಾವು ಬಂದು ನಿಂಬೆ ಹಣ್ಣು ಮಾರೋದು, ಎಲೆ ಮಾರೋದು ಮಾರ್ತೀವಿ. ತಗೊಳ್ರಿ, ಇರ್ಲಿ ತಗೊಳ್ರಿ, 30 ರೂಪಾಯಿ ಕಟ್ಟ ಕೊಡ್ತೀವಿ, ತಗೊಳ್ರಿ.
ಇರ್ಲಿ ಬೇಡ, 50 ರೂಪಾಯಿ ಕಟ್ಟಂಗ ಹಾಕು. ನಿಂಬೆಹಣ್ಣು ಎಷ್ಟಕ್ಕಂದು? 20 ರೂಪಾಯಿ ಐದಲ್ಲ, 40 ರೂಪಾಯ್ದವ ಹಾಕು. ನನ್ನ ಮಗನ ತಗೋ ಅನ್ನತನಂದ್ರೆ ನಾನಾದರೂ ನಿನ್ನ 10 ರೂಪಾಯಿ 20 ರೂಪಾಯಿ ತೊಗೊಂಡೋಗಿ ಎಲ್ಲಿ ಶ್ರೀಮಂತರಾಗಬೇಕು? ಬೇಡ, ನೀನು ಎಷ್ಟಕ್ಕೆ ಹಾಕ್ಕೊಡ್ತಿಲ್ಲ ಅಷ್ಟಕ್ಕೆ ಹಾಕ್ಕೊಡು. ನಾವು ಶ್ರೀಮಂತರಾಗಿಲ್ಲನ, ಈಗೇನು ಮಗ ಓದಿ ಸ್ವಲ್ಪ ಕೆಲ್ಸಕ್ಕೆ ಸೇರಿದಾಗಿಂದ ನಾವು ತಕ್ಕ ಮಟ್ಟಿಗೆ ಇದ್ದೀವಿ. ನಾವು ಏನು ಇವಾಗೇನು ನೆರಳಾಗಿದ್ದು ಏನು ಇದು ಮಾಡಲ್ಲ, ಹೊಲ್ದಾಗ ಹೋಗಿ ದುಡಿತೀವಿ. ದುಡಿದ್ರನ ತಿನ್ನಕ್ಕೆ ಅನ್ನ ಸಿಗೋದು, ಇಲ್ಲ ಅಂತಂದ್ರೆ ಇಲ್ಲ. ಭತ್ತ ಬೆಳಿತೀವಿ, ಏನು ಮಾಡೋದು, ಎಲ್ಲರ ಜೀವನನೂ ಕಷ್ಟ ಐತೆ. ಅಲ್ಲಿಂದ ನೀನು ನನ್ನ ನೋಡ್ತೀಯ, ಹಾಂ ಆರಾಮಾಗೈತಪ್ಪ ಇವ್ರ ಜೀವನ ಅಂತ ನೀನು ಅಂತೀಯ. ಹಂಗಾಗಲ್ಲ ಅದು. ಎಷ್ಟೇ ಶ್ರೀಮಂತರಾಗಿರ್ಲಿ ಅವ್ರ ಮನೆಗೆ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರ್ತೈತೆ. ಒಂದು ಆರೋಗ್ಯ ಸಮಸ್ಯೆ ಇರ್ತೈತೆ, ಇಲ್ಲ ಅಂತಂದ್ರೆ ಯಾರಿಗಾದ್ರೂ ಕಳ್ಕೊಂಡಿರ್ತಾರೆ. ಎಲ್ಲರ ಮನೇಲೂ ಒಂದಲ್ಲ ಒಂದು ರೀತಿಲಿ ಸಮಸ್ಯೆ ಇದ್ದೇ ಇರ್ತಾವೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗಂತಾರಲ್ಲ, ಆಗ ಅದೇನೋ ಮಾತೈತೆ, ಹಂಗನ್ನಕ್ಕೆ ಹೋಗ್ಬಾರ್ದು. ನಿನ್ನ ಕಷ್ಟ ನಿಮ್ಗೆ, ನಮ್ಮ ಕಷ್ಟ ನಮ್ಗೆ ಅಷ್ಟೇ. ಆಯ್ತಣ್ಣ, ಹಾಕೊಡು, ಓಕೆನಾ.
ಹೌದಕ್ಕ, ನೀನು ಹೇಳೋದು 100ಕ್ಕೆ 100 ಸತ್ಯ ನೋಡು. ಹಿಂಗಿದಾನ ಮನುಷ್ಯ ಅಂತ ನಾವು ಅನ್ಕೋಬಾರ್ದು. ಅವ್ರ ಮನೇಲಿ ಎಷ್ಟು ಕಷ್ಟ ಇರ್ತೈತಂತ ಅವ್ರಿಗಷ್ಟ ಗೊತ್ತಿರ್ತೈತೆ. ಆಯ್ತಕ್ಕ, ಹಾಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಪ್ರೀತಿಯ ರಾಜು ಮಾತಾಡ್ತಿರೋದು. ಅವಾಗಲೇ ಬರ್ತಾ ನಮ್ಮಮ್ಮಗೆ ಯುಗಾದಿ ಹಬ್ಬಕ್ಕೆ ಏನೋ ಒಂದು ಗಿಫ್ಟ್ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದೀನಿ ರೀ. ಅದೇನಿರ್ಬೋದು ಅಂತ ನೀವ ಗೆಸ್ ಮಾಡಿ ಕಾಮೆಂಟ್ ಹಾಕ್ರಿ ನೋಡೋಣ, ಎಷ್ಟು ಮಂದಿ ಸರಿಯಾದ ಉತ್ತರ ಕೊಡ್ತೀರಿ.
ಯಾಕೋ ಹೂವು ಸ್ವಲ್ಪ ಬಾಡ್ದಂಗೆ ಕಾಣತ್ತಾವ. ಇರ್ಲಿ ಇರ್ಲಿ, ಕೇಳೋಣ ನಿಂದರ ಎಷ್ಟಕ್ಕಂತ. ಒಂದು ಮಾರ ಹೆಂಗಪ್ಪ?
ಒಂದು ಮಾರಿಗೆ 100 ರೂಪಾಯಿ ರೀ.
ಹಬ್ಬಬ್ಬ, ಇವತ್ತ 100 ರೂಪಾಯಿ ಮಾರಂದ್ರ ಹಬ್ಬದ ದಿನ ಏನು 200 ರೂಪಾಯಿ ಮಾರಾಕ್ತೈತ ಏನು? ರಾಜು ನೋಡಿ, ಫ್ರೆಶ್ ಇದಾವ ಇಲ್ಲ ತಗೊಳ್ಳೋಣ, ಇಲ್ಲ ಅಂದ್ರೆ ಬೇರೆ ಕಡೆಗೆ ತಗೊಳ್ಳೋಣ ಕಡೆಗೆ.
ಇವು ಫ್ರೆಶ್ ಇದಾವೆ ತಗೊಳ್ರಿ ಅಕ್ಕರೆ. ಇದಕ್ಕಿಂತ ಫ್ರೆಶ್ ಹೂವು ಎಲ್ಲಿ ಸಿಗ್ತಾವ ನಿಮ್ಗೆ? ಬಿಸ್ಲಾಗ ಮತ್ತು ಸ್ವಲ್ಪ ಬಾಡ್ದಂಗೆ ಆಗ್ತಾವು, ನೀರು ಚುಂಬಿಸಿ ಇಡ್ತೀವಿ ನಾವು.
ತಗೊಳ್ರಿ, ಹೆಚ್ಚು ಕಡಿಮೆ ಹಾಕೊಡ್ತೀನಿ. 80 ರೂಪಾಯಿ ಮಾರು ತಗೊಳ್ರಿ. ಫ್ರೆಶ್ ಇದಾವ ತಗೊಳಮ್ಮ. ದುಂಡ್ ಮಲ್ಲಿಗೆ, ಕನಕಾಂಬ್ರಿ ಎಲ್ಲ ಇದಾವ ನೋಡಿ, ತಗೋ.
ಎಲ್ಲ ಹೂವನು ಒಂದೊಂದು ಮಾರು ಕೊಡಪ್ಪ.
ಹ್ಞೂ, ಆಯ್ತು ರೀ ಅಕ್ಕಾರೆ. ಏನು ಬೇಕಮ್ಮ ನಿನ್ಗೆ?
ಒಂದು 55 ರೂಪಾಯ್ದು ಅರ್ಶಿನ ಕುಂಕುಮ ಕೊಡೋಣ.
ಹ್ಞೂ, ಅರ್ಶಿನ ಕುಂಕುಮ ಮತ್ತು?
ಮತ್ತು ರಂಗೋಲಿ ಇಟ್ಕೊಡು. ರಂಗೋಲಿ ಇಟ್ಟು ಅವು ಕಲರ್ ಏನೋ ಇರ್ತಾವ ನೋಡೋಣ, ಅವನ್ನ ಹಾಕ್. ಉದ್ದಿನ ಕಡ್ಡಿ, ಉಡ್ದಾರ, ಮತ್ತು ಅವು ಸುರುಳಿ ಸುರುಳಿ ಇರೋದು ಬತ್ತಿ, ಕರ್ಪೂರ, ಮತ್ತೇನು, ಅಷ್ಟೇ ಆಯ್ತು.
ಹ್ಞೂ, ಅಷ್ಟೇ ಏನಮ್ಮ? ಆಯ್ತು, ಕೊಡ್ತೀನಿ. ಮತ್ತು ಇದು ಲೋಬಾನ?
ಲೋಬಾನ ಐತನ, ಹೋದ್ ಸತಿ ತಗೊಂಡೋಗಿರೋದು ಡಬ್ಬಿ ತುಂಬೈತೆ. ಲೋಬಾನ ಏನು ಬೇಡ, ಇವಷ್ಟು ಕೊಡು ಸಾಕು. ಅಪ್ಪಯ್ಯ, ಅರ್ಧಕ್ಕರ್ಧ ಸಂತೆ ಮುಗೀತೆ. ಮೆಣಸಿನ್ಕಾಯಿ ಎಷ್ಟಕ್ಕೆ ಕೇಳೋಣ ಇಲ್ಲಿ. ಗಿಟ್ರ ತಗೊಳ್ಳೋಣ, ಇಲ್ಲ ಅಂತಂದ್ರೆ ಇನ್ನೊಂದ್ಸತಿಗೆ ಬರ್ತೀವಲ್ಲ, ಅವಾಗ ತಗೊಳ್ಳೋಣಂತೆ. ಎಲ್ಲ ಸಂತೆ ಇದ ಕಿರಾಣಿ ಅಂಗಡಿಯಾಗ ನಾವು ಮಾಡೋದು. ಚೀಟಿ ಇತ್ತಲ್ಲ, ಅದು ಮನ್ಯಾಗಿಂದ ಬರ್ಕೊಂಡು ಬಂದಿರೋದು ಕೊಡೋದು. ಅವ್ರ ಕೈಯಾಗ ಕೊಟ್ರೆ ಇಷ್ಟಿಷ್ಟು ಅಂತ ಕೊಡ್ತಾರ ಅವ್ರು.
ಸಾಮಾನು ಬರ್ದಿರೋ ಚೀಟಿ ನನ್ನ ಹತ್ರಕ್ಕೆ ಯಾವಾಗ ಕೊಟ್ಟಿದ್ದೆ ಅಮ್ಮ ನೀನು? ಹಾಂ ಹಾಂ, ಬೈಕ್ ಮೇಲೆ ಕೂತ್ಕೊಂಡಾಗ ಹಾರು ಹೋಗ್ತೆ ತಗೋಪಯ್ಯ ಅಂತ ಕೊಟ್ಟಿ ನೋಡು, ಅದ ಚೀಟಿನ ಇದು ತಗೋ.
ಇದು ತಗೊಳ್ಳೋಣ. ಎಲ್ಲ ಮೆತ್ತಗಿದಾವ. ಮೆಣಸಿನ್ಕಾಯಿ ಹೆಂಗನ್ನ ಇವು?
120 ರೂಪಾಯಿ ಅಮ್ಮ.
ಇರ್ಲಿ, ಇವಾಗ ಬೇಡ ಬಿಡೋಣ. ಮುಂದಿನ ವಾರ ಬರ್ತೀನಲ್ಲ, ಒಂದು 10 ಕೆಜಿ ಮೆಣಸಿನ್ಕಾಯಿ ತಗೊಂಡು ಹೋಗ್ತೀನಂತೆ. ಈಗ ಕಿರಾಣಿ ಸಾಮಾನು ಅಷ್ಟೇ ಕೊಡು ಸಾಕು.
ತೊಗರಿ ಬೇಳೆ, ಮೈದಾ ಹಿಟ್ಟು, ಶಾವಿಗೆ ಪಾಕೆಟ್, ಹೆಸರು ಬೇಳೆ, ಒಣ ಶುಂಠಿ, ಬೆಲ್ಲ, ಉದ್ದಿನ ಬೇಳೆ, ಒಳ್ಳೆಣ್ಣೆ ಡಬ್ಬಿ, ಶಾಂಪೂ, ನಿರಮಾ ಪೌಡ್ರು, 1 ಡಜನ್ ಬಟ್ಟೆ ಸೋಪು, ಮೈ ಸೋಪು.